ಚಿತ್ತಾಪುರ ಪಟ್ಟಣದ ಸ್ಟೇಷನ್ ತಾಂಡಾದ ವಾರ್ಡ್ ಸಂಖ್ಯೆ ಏಳರಲ್ಲಿ ಸುಧಾರಿತ ಕುಡಿಯುವ ನೀರು ಸರಬರಾಜು ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿಗಾಗಿ ಮನೆಗೊಂದು ನಳ ಕೊಡುವ ಯೋಜನೆ ಕಾಮಗಾರಿಗೆ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದೀಶ್ ಚವ್ಹಾಣ್ ಅವರು ಚಾಲನೆ ನೀಡಿ ಮಾತನಾಡಿದರು.
ನಮ್ಮ ಸ್ಟೇಷನ್ ತಾಂಡದಲ್ಲಿ ಮೊದಲು ನೀರಿನ ಸಮಸ್ಯೆ ಇತ್ತು ಹಾಗೂ ಚಿತ್ತಾಪುರ ಪಟ್ಟಣದಲ್ಲಿ ಎಲ್ಲ ವಾರ್ಡಲ್ಲಿ ಸ್ವಲ್ಪ ಅಲ್ಲೂ ಸ್ವಲ್ಪ ನೀರಿನ ಸಮಸ್ಯೆ ಇದ್ದಾಗ ನಾವೆಲ್ಲ ಪುರಸಭೆ ಸದಸ್ಯರು ಸೇರಿ ಮಾನ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಈ ಒಂದು ವಿಷಯವನ್ನು ಗಮನಕ್ಕೆ ತಂದಾಗ ಮಾನ್ಯ ಸಚಿವರು ಮುತುವರ್ಜಿ ವಹಿಸಿ ಇಡೀ ಒಂದು ಚಿತ್ತಾಪುರ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತ್ಮೂರು ವಾರ್ಡು, ಪಟ್ಟಣದಲ್ಲಿರುವಂಥ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸುಮಾರು ನಲವತ್ತೈದು ಕೋಟಿ ವೆಚ್ಚದಲ್ಲಿ ಇದೇನು ಅಮೃತ್ ಜಲ ಜನ ಜಲ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿಗಳನ್ನು ಮೊನ್ನೆ ಕಾರ್ಯಕ್ರಮ ಮಾಡಿ ಶಂಕುಸ್ಥಾಪನೆ ಮಾಡಿದ್ದರು. ಅದೇ ಕಾರ್ಯಕ್ರಮವನ್ನು, ಅದೇ ಒಂದು ಯೋಜನೆಯನ್ನು ಇವತ್ತು ನಮ್ಮ ಒಂದು ಸ್ಟೇಷನ್ ತಾಂಡದಲ್ಲಿ ನಾವು ನಮ್ಮ ವಾರ್ಡಿನಲ್ಲಿ ಒಂದು ಪೂಜೆ ಮಾಡೋ ಮುಖಾಂತರ ಈ ಒಂದು ಯೋಜನೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ತುಂಬ ಸಂತೋಷವಾಗುತ್ತದೆ. ಏನಪ್ಪ ಅಂತಂದರೆ ಇಡೀ ತಾಂಡಕ್ಕೆ ಪ್ರತಿಯೊಂದು ಮಳ ಮನೆಗೆ ಒಂದೊಂದು ನಳ ಕೊಡುವಂಥ ಯೋಜನೆ ಏನಿದೆಯಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಏನು ಇಪ್ಪತ್ನಾಲ್ಕು ಗಂಟೆ ನೀರು ಕೊಡುವಂಥ ಯೋಜನೆಯನ್ನು ಮಾನ್ಯ ಸಚಿವರು ಈ ನಮ್ಮ ಭಾಗಕ್ಕೆ ತಂದಿದ್ದಾರೆ. ನಾವು ತುಂಬ ಆಭಾರಿಯಾಗಿದ್ದೀವಿ. ನಮ್ಮ ಎಲ್ಲ ನಮ್ಮ ನಾಯಕರ ಪರವಾಗಿ, ನಮ್ಮ ತಾಂಡದ ಎಲ್ಲ ಹಿರಿಯರ ಪರವಾಗಿ ನಾವು ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ಆಭಾರ ವ್ಯಕ್ತಪಡಿಸ್ತೀವಿ. ಜಲ ಜನ ಜಲ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿಗಳನ್ನು ಮೊನ್ನೆ ಕಾರ್ಯಕ್ರಮ ಮಾಡಿ ಶಂಕುಸ್ಥಾಪನೆ ಮಾಡಿದ್ದರು. ಅದೇ ಕಾರ್ಯಕ್ರಮವನ್ನು, ಅದೇ ಒಂದು ಯೋಜನೆಯನ್ನು ಇವತ್ತು ನಮ್ಮ ಒಂದು ಸ್ಟೇಷನ್ ತಾಂಡದಲ್ಲಿ ನಾವು ನಮ್ಮ ವಾರ್ಡಿನಲ್ಲಿ ಒಂದು ಪೂಜೆ ಮಾಡೋ ಮುಖಾಂತರ ಈ ಒಂದು ಯೋಜನೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ತುಂಬ ಸಂತೋಷವಾಗುತ್ತದೆ. ಏನಪ್ಪ ಅಂತಂದರೆ ಇಡೀ ತಾಂಡಕ್ಕೆ ಪ್ರತಿಯೊಂದು ಮಳ ಮನೆಗೆ ಒಂದೊಂದು ನಳ ಕೊಡುವಂಥ ಯೋಜನೆ ಏನಿದೆಯಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಏನು ಇಪ್ಪತ್ನಾಲ್ಕು ಗಂಟೆ ನೀರು ಕೊಡುವಂಥ ಯೋಜನೆಯನ್ನು ಮಾನ್ಯ ಸಚಿವರು ಈ ನಮ್ಮ ಭಾಗಕ್ಕೆ ತಂದಿದ್ದಾರೆ. ನಾವು ತುಂಬ ಆಭಾರಿಯಾಗಿದ್ದೀವಿ. ನಮ್ಮ ಎಲ್ಲ ನಮ್ಮ ನಾಯಕರ ಪರವಾಗಿ, ನಮ್ಮ ತಾಂಡದ ಎಲ್ಲ ಹಿರಿಯರ ಪರವಾಗಿ ನಾವು ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ಆಭಾರ ವ್ಯಕ್ತಪಡಿಸ್ತೀವಿ.